ಏ ಸೆಂಡ್ ಮಾಡ್ಬೇಕು ಕಣೋ ನಿನ್ ಫೋನ್ ನಿನ್ ಫೋನಲ್ಲಿ ತೆಗಿತೀನಿ.
ಅಣ್ಣ ಒಂದು ನಿಮಿಷ ಇಲ್ಲ
ಪ್ರವೀಣ್ ಪ್ರವೀಣ್ ಪ್ರವೀಣ್
ಅವ್ರ ಹೆಸರು ಪ್ರವೀಣ್, ಪ್ರವೀಣ್ ಬ್ರೋ, ಪ್ರವೀಣ್.
ನೀನ್ ನೋಡ್ಕೊಂಡ್ ಕಟ್ಟಕ್ ಹೇಳಿ ಎಲ್ಲ.
ಹಾಗೆ ಹಾಗೆ ರೀ. ಒಂದ್ ನಿಮಿಷ ಒಂದ್ ನಿಮಿಷ, down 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 down.
ಅಯ್ಯೋ ಅಳ್ತಿದಾರ ಅವ್ರು ಕೂಡ. ಪ್ರವೀಣ್ ಅವರು, ಅವ್ರಿಗೆ ಅಳು ಪ್ರವೀಣ್ ಅವ್ರಿಗೆ ಅಳು ಬರ್ತಿದೆ ಅಲ್ಲಿ ಪಾಪ.
ಅಣ್ಣ ಒಂದ್ ನಿಮಿಷ ಹಾಗೆ ರೀ ಪ್ರವೀಣ್. Wait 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 wait.
ನಾನು ಹೇಳಿದ್ದವ್ರ ಅಮ್ಮ
ಹಾಗೆ ರೀ, ಹಾಗೆ ರೀ, ಇಲ್ಲಿ ನೋಡಿ.
ಎಲ್ಲೋ ಇದಾರೆ.
ಆ ಬಿಡಿ ಕರೆಕ್ಟಾಗಿದೆ ಅದು. ಅಣ್ಣ ಒಂದ್ ನಿಮಿಷ ಪ್ರವೀಣ್ ಅಣ್ಣ. ಹಾಗೆ ರೀ, ಹಾಗೆ ರೀ, ಹಾಗೆ ರೀ.
ಮತ್ತೆ ಇಲ್ಲ ಅಂತ ನಡುಕ್
ಅಣ್ಣ ಒಂದ್ ನಿಮಿಷ ಹಾಗೆ ರೀ ಪ್ರವೀಣ್. ಹಾಗೆ ರೀ, ಹಾಗೆ ರೀ, ಒಂದ್ ಸೆಕೆಂಡ್ ಒಂದ್ second, wait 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 wait. ಹಾಗೆ ರೀ, ಹಾಗೆ ರೀ.
ಗಟ್ಟಿ ಮೇಳ, ಗಟ್ಟಿ ಮೇಳ.
ಆರ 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 ಅಡ್ಡ ಬರ್ತೀರ ಅಕ್ಕ ಸೈಡು. ಗುರುಗಳೇ ಸ್ವಲ್ಪ ಸೈಡು ಗುರುಗಳೇ.
ಅತ್ತೆ ಬಿಟ್ಟಿಲ್ಲ.
ನನ್ನಷ್ಟಲ್ಲೇ ಬರ್ತಿಲ್ಲ ಅವರು.
ಹಾ ಬನ್ನಿ ಬನ್ನಿ.
ಕಣ್ಣೀರ್ ಹಾಕ್ಬಿಟ್ಟಿದ್ದೆ ಫುಲ್ಲು, ಬಟ್ ಕಂಟ್ರೋಲ್ ಮಾಡ್ಕೋಬೇಕು. ಹ್ಮ್ ತಾಳಿ ಕುಂಕುಮ ಅಂತ ಅದು ಅದೇನೋ ಹಾರ ಹಾಕಿದ್ರಲ್ಲ ಸರಿ.
ಕಣ್ಣು ಹಾಳು ಮಾಡ್ಕೊತಾನೆ. ನಂಬರ್ ಕಳ್ಸೋ, ನಂಬರ್ ತಗೋ ಫಸ್ಟು. ನನ್ ಮೊನ್ನೆ ಅವತ್ತು ನಂಬರ್.
ಒಂದು ತಪ್ಲೆಲಿ ಕೊಟ್ಬಿಡು.
ಸಾಕಾಗಲ್ವೇನಪ್ಪ?
ಕೈ ಕಕ್ಸಲಿ.
ಓ ಮಸ್ತಾಯ್ತು.
ಓ ಮಸ್ತ್ ಆಯ್ತು. ಕಾಲುಂಗ್ರ ತೆಕ್ಕೊಡ್ಲಾ?
ಈಗ ತಕೊಟ್ರ ಸಿದ್ದಿ ನಾನು ಬರ್ಲಿಲ್ಲ, ಸಿದ್ದಿ ತಗೋ ತೆಗಿಸ್ಕೊಂಡು ಇತ್ತ ಪ್ರಶ್ನೆ ಕುಂಕುಮ.
ರೆಡಿ ಆಯ್ತಾ? ತಡಪ್ಪ. ಅವ್ರಿಗೆ ಕಾಲುಂಗ್ರ ಉದ್ರೋಗ್ತಾವೆ, ಅವ್ರಿಗೊಂದ್ ಸ್ವಲ್ಪ ದಾರ ಸುತ್ಕೊಡು.
ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ.
ದಾರ ಸುತ್ತಬೇಡ್ರಿ, ಹಂಗೆ ಹಿಂಗೆ ಹಿಂಗೆ.
ಇವಾಗ
ಏ ಪೆಸ್
ಹ್ಞೂ
ಆಗಲ್ಲ, ಇವಾಗ ದಾರ
ನಂದು ಹಂಗೆ,
ನಾ ಮಾಡ್ಕೊ ನಾ
ಸುತ್ತಿಸ್ಕೊಂಡ್ಲಿ ಒಂದ್ ಸ್ವಲ್ಪ ದಿವಸ ಆದ್ಮೇಲೆ ಇದ್ ಮಾಡ್ಕೊಡು. ನೋಡಿ, ನಾನು
ಅವ್ರು ಮಾಡ್ಕೊಡ್ತಾರಂತೆ.
ಮಾಡ್ಕೊಡ್ತೀನಿ ಬಿಡ್ರಿ.
ನಂದು
ನಾ ಮಾಡಿ
ಹಾಕೊಂಡಿದ್ದೀನಿ ದಾರ ಸುತ್ಕೊಂಡು.
ಹಂಗೆ.
ಇವ್ರದ್ದು ಉದುರೋಗ್ತಿತ್ತು, ರೆಡಿ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಮಾಡಿ.
ಚೌಟ್ರಿಲೇ ಬಿದ್ದೋಗಿ.
ಇವ್ರು ಕಳ್ಕೊಂಡ್ರೆ ಕಷ್ಟ ಈಗ.
ಮೊನ್ನೆ ಉದ್ಗಡ್ಡೆ ಹಚ್ಕೊಂಡು ಒಂದು ಉದ್ಗಡ್ಡೆ ಹಚ್ಕೊಂಡ
ಅಮ್ಮ ಬೆಂಕಿ ಕರ್ಪೂರ ಕೊಡಮ್ಮ ಇಲ್ಲಿ.
ಅದ್ರಾಗ ಎಲ್ಲತ್ತೇನೋ ನೋಡು ಕಳ್ಸ.
ಇಲ್ಲ, ಯಾರು ಎತ್ಕೊಂಡವ್ರಿ ಅಲ್ಲಿ ಇದೆ, ಇದ್ರ
ಆಯ್ತು, ಯಾರ ಪೂಜೆ
ಏನು
ಎತ್ಕೊಂಡ್ರಲ್ಲ.
ಮಾಡಕ್ಕೆ ಹೋಯ್ತು.
ದಪ್ಪ ಇತ್ತು ಬೆಂಕಿ ಬಟ್ಟಲ್ವಾ?
ಹಾ, ಅದನ್ನ ಎತ್ಕೊಂಡು.
ಹೋಗ್ಲಿ ಬಿಡು, ಏನು ಮಾಡೋಕ್ಕಲ್ಲ.
ಹಾ, ಅವೆಲ್ಲ.
ಆನ್ ಮಾಡ್ರಿ ವಿಡಿಯೋ.
ಒಂದ್ ಕೆಲ್ಸ ಒಂದ್ ಕಾರ್ಯ ಆದ್ರೆ ಒಂದ್ ಏನಾರ ಕಳೆದ್ರು ಮುರಿದ್ರು ಅಲ್ಲಿಗೆ ಇದ್ರೆಲ್ಲ ಹೋತು ಅಂತ.
ಆಮೇಲೆ ಬರೀವೆ
ಏನು?
ಬೆಂಕಿ ಬಣ್ಣ.
ಇಲ್ಲ ಬಿಡಿ, ಇಲ್ಲ ಹುಡ್ಕಕ್ಕಾಗಲ್ಲ, ಪೇಷನ್ಸ್ ಇಲ್ಲ ಇಲ್ಲಿ.
ಏ, ಅದು ಗ್ಯಾಸ್ ಹಚ್ಚದ ಐತ್ ನೋಡು, ಅದ್ರಲ್ಲಿ ಹಚ್ಕೊಡುತ್ತೆ.
ಏ ಕೊಡಮ್ಮ, ಇಲ್ಲಿ ಐತೆ. ಅಮ್ಮ ತಗೋ, ಉಜ್ಜಬಾರ್ದು ಬಾ.
ಪಲ್ಲವಿ.
ಬೇಗ ಇದ್ರಾಗ ಐತೆ. ಕಷ್ಟ ಮನೆ.
ಸೈಡ್. ಹಾಂ, ಇವ್ರು ಮೇಡಮ್ ಅವ್ರು ಬಂದರು.
ಆಯ್ತು, ಹಾಲು ಹಾಲು ಅಕ್ಕಿ ಇಕ್ಕಿದೀನಿ, ಅವಲಕ್ಕಿ ಹಾಕ್ಸ.
ಸೈಡಿಗೆ ಬರ್ರಿ, ವಿಡಿಯೋ ಮಾಡ್ತಿದ್ದೀನಿ.
ಹ್ಮ್.
ಹೂವು ಇಕ್ಕು, ಒಂದೊಂದು ಹೂವು ಕಿತ್ತಿಕ್ಕ ಕಂದ.
ಅದು ಗಂಟೆ ಕೊಡ್ಬೇಕಾ?
ಬೇಡ, ಪರವಾಗಿಲ್ಲ, ನಡೀತೈತಿ.
ಇದು ಮಂಗಳಾರತಿದು ಕೊಡ್ಲಾ? ಕರ್ಪೂರ ಹಚ್ಚಕ್ಕೆ.
ಅದ್ರಾಗೆ ಎರಡು ಕರ್ಪೂರ ಕೊಡು.
ನಿಧಾನ ತಿನ್ನಮ್ಮ ಲಶಿ. ಅಪ್ಪ ಒಂದು ತಟ್ಟೆನ ಏನೋ ಕೊಟ್ರೆ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಳಲ್ವಾ?
ಅರ್ಜೆಂಟ್ ಕೊಟ್ರಿ ಯಾರು
ಕೆಲಸ ಬೇಕಿತ್ತು.
ಆಗ್ಲಿ, ಒಂದು ಪ್ಲೇಟ್ ಕೊಟ್ಟು ಕೊಡ್ಬೇಕು ಮಕ್ಳಿಗೆ, ಏನು ಗೊತ್ತಾಗುತ್ತೆ?
ಕೊಡಮ್ಮ.
ಎಲ್ಲ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಂಡು ಕುತ್ಕೊಳತ್ತೆ.
ಒಳ್ಳೇದಾಗ್ಲಿ ಅಂತ ಬೇಡ್ಕೊಂಡು, ಮನೆ ದೇವ್ರ ಬೇಡ್ಕೊಂಡು, ಗಣೇಶನ್ ಬೇಡ್ಕೊ.
ಒಂದು ಪ್ಲೇಟ್ಗೆ ಹಾಕಿ ಕೊಡ್ರಿ.
ಗಣೇಶನ ಮನೆ
ಆ ಪ್ಲೇಟ್ ಅಲ್ಲ, ಬಟ್ ಬಟ್ಲು ಅಂತ.
ಹ್ಮ್, ಏನವ್ರೆ?
ನನ್ಗೂ ಇಷ್ಟ.
ಆ ಬಟ್ಲು ಕೊಡೋಗು ಕೊಡೋಗು.
ಅರ್ಜೆಂಟ್ ಕೊಡ್ತೀವಿ, ಆ ಕುಯ್ದಿರೋ ಸುಮ್ಮನೆ ಅಲ್ಲಾರ ಬಟ್ಟೆ ಸುಟ್ಕೊಂಡಿರಿ,
ಕೊಡಮ್ಮ.
ಈ
ಅಲ್ಲೆಲ್ಲಾರ ದೂರ ಚುಚ್ಚ್ರಿ, ಇಲ್ಲ ಕೊಡ್ರಿ.
ಅಲ್ಲಿ ಕಿಟಕಿ ಅದ.
ಹ್ಮ್ ತಡಿ ತಡಿ ತಡಿ, ಮಾಡ್ಸಿದೀನಿ ತಡಿ.
ದೊಡ್ಡಮ್ಮನ ಹದಿನೈದು ಮಾಡ್ಕೊಂಡಿದ್ಯಾ? ಹ್ಮ್, ಸರಿ.
ತಡಿ ತಡಿ, ಫಸ್ಟ್ ಅವಲಕ್ಕಿ ಹಾಕ್ಸಿ ಸೇರ
ಅಲ್ಲಿ ಬೆಂಗಳೂರಲ್ಲಿ ನೋಡೋಣ
ಒಂದ್ಸತಿ ಹೇಳಿ.
ಬಿಸಿಂದನ.
ಅಂದ್ರೆ ಇಲ್ಲಿ ಬಂದು ಅಡ್ಡ ನಿಂತ್ಕೊಂತಾರೆ.
ಹೊಸ್ಲು ಪೂಜೆ ಆಯ್ತಲ್ಲ, ಅದಕ್ಕೆ.
ಶ್ರೀಧರ್, ಇನ್ನೊಂದ್ಸತಿ ರಿಯಾಕ್ಷನ್ ಅಂತ ಅಷ್ಟೇ.
ಹೊಸ್ಲು ಪೂಜೆ ಆಗೈತಿ. ತಗೊಳ್ಳಿ.
ಫ್ಯಾನ್ ಹಾಕೋದು ಬೇಡವಾ?
ಇಲ್ಲಿ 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 ಇಲ್ಲಿ.
ಇಲಿ ಎಲ್ಲಿ ಎಲ್ಲಿ?
ಅಮ್ಮ, ನಾನು ಹಿಡ್ಕೊಂಡು ನಿಂತಿದ್ದಲ್ಲ, ನಾನು ಇಲ್ಲಿ ಇಕ್ಕಿದ್ನಲ್ಲ ಅಂತ ನೋಡ್ತಾ ಇದ್ದೆ.
ನಿನ್ ಈಸಿ ಆಗಿ ಹಾಕ್ಲಾ?
ಆ ಅತ್ತ. ಓ ನಮಸ್ಕಾರ ಕಲಂಗಡಿ ಮೇಡಮ್ ಅವರು.
ಹೊಸ್ಲು ಹತ್ಕೊ ಪುಟ್ಟ, ಹಿಂಗ್ ಬಲಗಾಲ. ಹ್ಞೂ, ನೀನು ಹತ್ಕೊ.
ನಾನು
ಬಲ್ಗಾಲಲ್ಲಿ ಹೆಬ್ಬೆಟ್ಟಲ್ಲಿ ಹಾ
ಇದಲ್ವಾ?
ಹಾ ಹಂಗೆ.
ಹಂಗೆ.
ಹ್ಮ್.
ಇಕ್ಕು ಕಾಲು. ಇಲ್ಲ ಇಲ್ಲ, ಬೇಕು.
ನಮ್ಮಪ್ಪ ನಮ್ಮ ಅಮ್ಮನ ಮನೆ ಹಾಲು ಕುದ ಮಕ್ಳು ಡಣ್ಣ ಅಂತ ಹೊಡಿಬೇಕಂತೆ.
ಜೋರಾಗಿ ಸೌಂಡ್ ಬರ್ಬೇಕು.
ಹೆಸರು.
ಇಲ್ಲಿ ಇದ್ರ ಮೇಲೆ ಹೇಳ್ಬೇಕು.
ಇದನ್ನ ಇದಕ್ಕೆ
ನಮ್ಮ ಅಪ್ಪ ಅಮ್ಮ.
ನಮ್ಮ ಅಪ್ಪ ಅಮ್ಮನ ಮನೆ ಹಾಲು
ಹಾಲು ಕುದಂಗುಕ್ಲಿ ಹಂಗೆ ಜಾಣ ಮರಿ.
ಹಾ ನೋಡ ಹಂಗೆ
ಸೌಂಡ್ ಚೆನ್ನಾಗಿ ಬಂತು ಬಿಡು.
ನೀನ್ ಹಂಗೆ ಹೊಡಿಬೇಕಪ್ಪ.
ಹೆಂಗ್ ಬೇಡ.
ಅಯ್ಯೋ, ಒಂದ್ ಮೂರ್ ಸತಿ ಆಗ್ಬೇಕು.
ನೀನ್ ಜೋರಾಗಿ ಹೊಡಿಬೇಕು ನಾವು. ತಡಿ.
ಹ್ಮ್.
ಜೋರಾಗಿ ಹೇಳಂಗೆ.
ನಮ್ಮ ಅಪ್ಪ ಅಮ್ಮನ ಮನೆ ಹಾಲು
ಹ್ಮ್ ಹಂಗೆ.
ಹಾ ನೋಡ, ಇದು ದಾಸಪ್ಪರು ಹೊಡಿತಾರಲ್ಲ ಹಂಗ್ ಹೊಡಿತೈತಿ.
ಹ್ಮ್. ಅವ್ರು ಎರಡು ಸತಿ. ಹ್ಮ್.
ಅಪ್ಪ ಅಮ್ಮನ ಮನೆ ಹಾಲು
ಹ್ಞೂ ಹೇಳು.
ಹಾಲು ಕೊಡು ಪಾಪಂಗೆ, ನಾಲ್ಕು ಕೊಡು.
ನಾವು ಬೆಳ್ಳಿ ಕಂಬೇಕಲ್ಲ,
ಎಬ್ಬೆಟ್ಟಿ ಕಳಪ್ಪ.
ಹ್ಮ್.
ಹ್ಞೂ, ಬಲ್ಗಾಲು ಬಲ್ಗಾಲು
ತಡಿ ದೊಡ್ಡಮ್ಮ ಇಕ್ಲಿ.
ಹಂಗೆ ಕಂಪುಟ.
ಮುಂದಕ್ಕಿಕ್ಕೋ.
ಈ ಕಡೆ.
ನೀನು ಅಷ್ಟೇ, ಹೆಂಗೆ ಡಣ್ಣ ಅನ್ಬೇಕು.
ಅತ್ತೆ ಮಾವನ್ ಮನೆ.
ಅತ್ತೆ ಮಾವನ ಮನೆ ಹಾಲು ಹಂಗೆ.
ಮನೆ ಹಾಲು. ಇನ್ನು ಸ್ವಲ್ಪ ಮೇಲಕ್ಕೆ.
ಹ್ಮ್.
ಅತ್ತೆ ಮಾವನ ಮನೆ ಹಾಲು.
ಹ್ಮ್, ಬಿಡು, ಅಲ್ಲಿಗೆ ಬಿಡು, ಎಲೆ ಬಿಡು, ಸಾಕು.
ಎರಡು ಸತಿ ಆಯ್ತು.
ಹ್ಞೂ, ಅವಳಿಗೆ ಎರಡು ಸತಿನೇ, ಹೆಣ್ಣಿಗೆ ಎರಡು ಸತಿ, ಗಂಡಿಗೆ ಮೂರು ಸತಿ.
ಆಯ್ತು. ಕಾಲು
ಸರಿ, ಎಡಗಡೆಗೆ ಬಲಗಡೆಗಲ್ಲ.
ತಿಳ್ಕ.
ನೋಡಿದ್ರಲ್ಲ, ಮದುವೆ ವಿಡಿಯೋ ಆಗಿತ್ತು. ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ, ಕಂಪ್ಲೀಟಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ನಾವೇ ಎಲ್ಲ ಇರೋದ್ರಿಂದ ನಾವೇ ಎಲ್ಲ ನಿಂತ್ಕೊಂಡು ನೋಡ್ಕೊಬೇಕಾಗಿತ್ತು. ಹಾಗಾಗಿ ಇನ್ನು ನೆಕ್ಸ್ಟ್ ಬೀಗ್ರೂಟದ್ದು ದಿನ ಆ ಥರ ಸ್ಯಾರಿ ಹಾಕಿದೆ. ನೆಕ್ಸ್ಟು ಒನ್ ಫಿಫ್ಟಿ ಮೆಂಬರ್ಸ್ಗೆ ಮನೇಲೇ ಮಾಡಿಸಿದ್ದು, ಭಟ್ರನ್ನ ಕರೆಸ್ಬಿಟ್ಟು, ನಾವೇನು ಮಾಡಿರಲಿಲ್ಲ.
ಒಂದ್ ಒಂದು ತಪ್ಲೆ ಬಗ್ಸ್ಕೊಂಡಿದ್ರೆ ಒಳ್ಳೇದಿರ್ತಿತ್ ಬಾವ.
ಚೆನ್ನಾಗಾಯಿತು, ಅದನ್ನು ಸಹ ಚೆನ್ನಾಗಾಯಿತು. ನಮ್ಮ ಮನೇಲೇ, ಹುಡುಗನ ಮನೇಲೇ ಸಹ ಮಾಡಿದ್ದು. ಹಾಗೆ ನೆಕ್ಸ್ಟ್ ಆಲ್ಮೋಸ್ಟ್ ಎಲ್ಲ ಮುಗಿತಾ ಬಂತು. ಇದೊಂದು ಪೆಂಡಿಂಗ್ ಇತ್ತು, ಬೀಗ್ರೂಟ ಒಂದು ಪೆಂಡಿಂಗ್ ಇತ್ತು. ಇದು ಆದರೆ ಇನ್ನೆಲ್ಲ ಶಾಸ್ತ್ರಗಳು ಮುಗಿದ ಹಾಗೆಯೇ ಎಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿದರು ಅವರು, ನಾವು ನಾವೇ ಸೇರ್ಕೊಂಡು ರೆಡಿ ಮಾಡಿದ್ದು.
ಏನ್ ಬಟ್ಟೆ?
ಬಟ್ ನಾನು ಇಷ್ಟು ಅಷ್ಟು ಗಮನ ಹರ್ಸೋಕ್ಕಾಗಲಿಲ್ಲ, ಯಾಕಂದರೆ ನನ್ನ ಮಗ್ಳಿಗೆ ಸ್ವಲ್ಪ ಹುಷಾರಿರಲಿಲ್ಲ. ಹಾಗಾಗಿ ನಾನೇನು ಕೆಲಸದಾಗಲಿ ಅಡುಗೆದಾಗಲಿ ಎಲ್ಲ ನಮ್ಮ ಅಕ್ಕನೇ ನೋಡಿಕೊಂಡ್ರು. ನಮ್ಮ ಅಕ್ಕ, ಭಾವ, ನಮ್ಮಣ್ಣ, ನಮ್ಮ ಮನೆಯವರು ಎಲ್ಲ ನೋಡಿಕೊಂಡ್ರು. ನಾನು ಅಷ್ಟೇನೇನು ಗಮನ ಹರಿಸ್ಲಿಲ್ಲ, ಅಷ್ಟೊಂದು ಮೈಂಡ್ ಫ್ರೀ ಇರಲಿಲ್ಲ. ಹಾಗೆ ಕೆಲವೊಂದು ಅಂದರೆ ನಮ್ಮ ಅಣ್ಣನ ಹೆಂಡತಿ ನಮ್ಮ ಅತ್ತಿಗೆ ಮಾಡಿದ್ದಾರೆ ಅಷ್ಟೇ ಈ ವಿಡಿಯೋನ. ಕೆಲವೊಂದು ಕ್ಲಿಪ್ಪಿಂಗ್ ತಗೋ ಅಂತ ಹೇಳಿದೆ, ಹಾಗಾಗಿ ಇದೊಂದು ಅಪ್ಡೇಟ್ ಕೊಡೋಣ ಅಂತ ಹೇಳಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.